ಬುಡಕಟ್ಟು ಸಮುದಾಯಗಳ ಲೋಕವನ್ನು ತಮ್ಮ ಸಾಹಿತ್ಯದಲ್ಲಿ ಕಂಡರಿಸುವ ಮಹಾಶ್ವೇತಾದೇವಿಯವರಿಗೆ ಓದುಗರ ಮೆಚ್ಚುಗೆಯನ್ನು ಪಡೆಯುವ ಲವಲೇಶ ಉದ್ದೇಶವೂ ಇದ್ದಂತಿಲ್ಲ. ಒಂದಿಷ್ಟಾದರೂ ಸಂವೇದನಾಶೀಲತೆ ಇದ್ದ ಓದುಗರಾದರೆ ಈ ಚಾಟಿ ಏಟುಗಳ ಬೀಸಿಗೆ ನಡುಗಿ ಹೋಗುತ್ತಾರಷ್ಟೇ. ಬುದ್ಧಿಜೀವಿಗಳೆಂಬ ಭ್ರಮಾಲೋಕದಲ್ಲಿರುವ ಮಧ್ಯಮ ವರ್ಗದ ಚಿಂತನಾ ವಿಧಾನಗಳನ್ನು, ಅವರ ಮನಸ್ಥಿತಿಯನ್ನು, ಬದುಕಿನ ಟೊಳ್ಳುತನವನ್ನು ಇನ್ನಿಲ್ಲದಂತೆ ಟೀಕಿಸಿ ಬಹಿರಂಗಗೊಳಿಸುತ್ತಾರೆ. ಕೆಲವು ಕಥೆಗಳ ಕಾರ್ಯಕ್ಷೇತ್ರವು ನೇರವಾಗಿ ಈ ನಗರ ಸಮಾಜದೊಳಗೆ ಬಂದದ್ದೂ ಇದೆ. ಹಜಾರ್ ಚೌರೇಶೀರ್ ಕಿ ಮಾ ದಂತೆಯೇ ಕುಲಪುತ್ರ, ಸ್ತನದಾಯಿನಿಯಂತಹ ಕಥೆಗಳು ಮಹಿಳಾ ಶೋಷಣೆಯ ಸ್ವರೂಪಗಳನ್ನು ತೆರೆದಿಡುತ್ತವೆ. ಹೆಂಡತಿ, ಗೃಹಿಣಿ, ತಾಯಿ ಎಂಬ ಸರ್ಟಿಫಿಕೇಟುಗಳಲ್ಲಿ ನಲುಗುವ ಹೆಣ್ಣಿನ ವ್ಯಕ್ತಿತ್ವದ ಕರಾಳ ಚಿತ್ರಗಳನ್ನು ಮಹಾಶ್ವೇತಾದೇವಿ ಹಿಡಿದಿಟ್ಟಿದ್ದಾರೆ. ಸ್ತನದಾಯಿನಿಯ ಯಶೋದೆಯಂತೂ ತಾಯ್ತನ ಎಂಬುದನ್ನು ಈ ಸಮಾಜ ಅದೆಷ್ಟು ಅಪಮಾನಿಸುತ್ತದೆ ಎಂಬುದನ್ನು ಸಾಕಾರಗೊಳಿಸಿ ಬಿಡುತ್ತಾಳೆ. ಮೊದಲೇ ಹೇಳಿದಂತೆ ಮಹಾಶ್ವೇತಾದೇವಿಯವರ ಸಾಹಿತ್ಯ ಕೃತಿಗಳಷ್ಟನ್ನೂ ಪರಿಚಯ ಮಾಡಿಸುವ ಸಾಹಸಕ್ಕೆ ತೊಡಗುವುದು ಕಷ್ಟ. ಬಹಳಷ್ಟು ಕೃತಿಗಳು ಇನ್ನೂ ಹಸ್ತಪ್ರತಿಗಳಲ್ಲೇ ಇವೆ ಎಂಬುದು ಮೊದಲ ಸಮಸ್ಯೆ. ಆಕೆ ಹೆಚ್ಚಿನವುಗಳನ್ನು ತಮ್ಮ ಪ್ರಾದೇಶಿಕ ಭಾಷೆಯಾದ ಬಂಗಾಳಿಯಲ್ಲಿ ಬರೆದಿದ್ದಾರೆ ಎಂಬುದು ನನ್ನ ಮಿತಿಯನ್ನು ತೋರುವ ಇನ್ನೊಂದು ಪ್ರಶ್ನೆ. ನನಗೆ ಬಂಗಾಳಿ ಬರದು. ನಾನೇನಿದ್ದರೂ ಅನುವಾದಗಳನ್ನೇ ನೆಚ್ಚಬೇಕು. ಹಿಂದಿ, ಇಂಗ್ಲಿಷ್, ತೆಲುಗು, ಕನ್ನಡ ಅನುವಾದಗಳಾದರಷ್ಟೇ ನಾನೊಂದಿಷ್ಟು ನೋಡಬಲ್ಲೆ. ಇಂತಹ ಅನುವಾದಗಳ ಸಂಖ್ಯೆ ತೀರಾ ಸ್ವಲ್ಪವೇ ಇದೆ. ಇಷ್ಟೆಲ್ಲ ಮಿತಿಗಳೊಂದಿಗೆ ಮಹಾಶ್ವೇತಾದೇವಿಯವರ ಸಾಹಿತ್ಯವನ್ನು ಪರಿಚಯಿಸಿಕೊಳ್ಳಲು ಹೊರಟಾಗ ಎದುರಾಗುವ ಶೂನ್ಯಗಳನ್ನು ತುಂಬುವುದು ಕಷ್ಟವೇ. ಹೀಗಿದ್ದರೂ ಈ ಪ್ರಯತ್ನದ ಹಿನ್ನೆಲೆಗಿರುವ ತಾತ್ವಿಕ ಪ್ರಶ್ನೆ ಮುಖ್ಯವಾದುದೇ ಆಗಿದೆ. ಲೇಖಕರ ಬದುಕು ಹಾಗೂ ಬರಹಗಳಿಗೆ ಇರುವ ಅಂತರ್ಸಂಬಂಧಗಳ ಪ್ರಶ್ನೆ, ಸೃಜನಶೀಲತೆಗೂ ಸಾಮಾಜಿಕ ಬದ್ಧತೆಗೂ ಇರುವ ಸಂಬಂಧಗಳ ಪ್ರಶ್ನೆ, ಇವು ಕ್ರಿಯಾಶೀಲವಾಗುವ ಸಾಧ್ಯತೆಗಳನ್ನು ಕುರಿತ ಒಂದು ಶೋಧ. ಇವನ್ನಷ್ಟು ಗ್ರಹಿಸಲು ನಾವು ಆಯ್ದುಕೊಂಡ ಕೆಲವೇ ಕೃತಿಗಳೂ ಕೂಡ ನೆರವಾಗಬಲ್ಲವು ಎಂಬುದು ನನ್ನ ವಿಶ್ವಾಸ.
ಸಾಹಿತ್ಯ ಕೃತಿಗಳು ವಾಸ್ತವಗಳನ್ನು ತೋರುತ್ತವೆಯೇ ಎಂಬ ಮುಖ್ಯ ಪ್ರಶ್ನೆಯನ್ನು ಜಗತ್ತಿನಾದ್ಯಂತ ಪ್ರತಿಭಾವಂತರು ಎತ್ತಿಕೊಂಡದ್ದುಂಟು. ಲೇಖಕರು ಸಾಮಾಜಿಕ ವಾಸ್ತವಗಳನ್ನೇ ಸಾಹಿತ್ಯವಾಗಿಸುತ್ತಾರೆ ಎಂಬ ಖಚಿತ ನಿರ್ಣಯ ಹೇಳುವವರೂ ಇದ್ದಾರೆ. ಏಕೆಂದರೆ ಯಾವುದೇ ಕಲೆಗೆ ಅಗತ್ಯವಾದ ವಸ್ತು ಆಕರವು ಸಾಮಾಜಿಕ ಪ್ರಜ್ಞೆಯಿಂದಾಗಿಯೇ ದೊರೆಯುತ್ತದೆ. ಅಲ್ಲದೆ ಇದನ್ನು ಮೂರ್ತವಾಗಿಸಲು ಬೇಕಾದ ಮಾಧ್ಯಮವೂ ಕೂಡ ಈ ಸಾಮಾಜಿಕತೆಯೊಳಗಿನಿಂದಲೇ ಪಡೆಯಬೇಕಾಗುತ್ತದೆ. ಎಂದ ಮೇಲೆ ಕಲೆ ಮತ್ತು ಸಮಾಜಕ್ಕೆ ಸಂಬಂಧಗಳಿವೆ ಎಂಬುದನ್ನು ನಿರಾಕರಿಸಿ ಅದೊಂದು ಕವಿಯ ವೈಯಕ್ತಿಕ ಲೋಕ ಎಂಬಂತೆ ವ್ಯಾಖ್ಯಾನಿಸುವುದೂ ಸಾಧ್ಯವಾಗಲಾರದು. ಒಂದು ವೇಳೆ ಆ ಕವಿಯೇ ಇಂಥದೊಂದು ನಿರ್ಣಯಕ್ಕೆ ಬಂದರೆ ಅದು ನಿಸ್ಸಂದೇಹವಾಗಿಯೂ ಹೊಣೆಯರಿತ ಮಾತು ಎನಿಸುವುದಿಲ್ಲ. ಕಲೆಯು ಪ್ರಧಾನವಾಗಿ ಮನುಕುಲದೊಂದಿಗೆ ವ್ಯವಹರಿಸುತ್ತದೆ. ಅದರಲ್ಲೂ ಜನಸಮುದಾಯದ ಸಾಮಾನ್ಯ ಅಭಿವ್ಯಕ್ತಿ ಮಾಧ್ಯಮವಾದ ಭಾಷೆಯನ್ನೇ ತನ್ನ ಮಾಧ್ಯಮವಾಗಿ ಬಳಸುವ ಸಾಹಿತ್ಯಕ್ಕೆ ಈ ಮಾತು ಇನ್ನಷ್ಟು ಖಚಿತವಾಗಿ ಅನ್ವಯವಾಗುತ್ತದೆ. ಕಥಾ ಸಾಹಿತ್ಯದೊಂದಿಗೆ ಇದು ಇನ್ನೂ ಹೆಚ್ಚು ಸಂಬಂಧಿತವಾಗಿದೆ. ಹಾಗಾಗಿ ಕಲೆಗಾಗಿ ಕಲೆ ಎಂಬ ಚಿಂತನೆಯನ್ನು ಪುರಸ್ಕರಿಸುವುದು ಕಷ್ಟವಾಗುತ್ತದೆ. ಸಾಮಾಜಿಕ ಕಾಳಜಿಗಳನ್ನು ಒಳಗೊಳ್ಳದ ಶೂನ್ಯವೊಂದರಲ್ಲಿ ಸಾಹಿತ್ಯ ಕೃತಿ ನಿರರ್ಥಕವೇ ಸರಿ. ಸಾಮಾಜಿಕ ವಾಸ್ತವಗಳು ಕೃತಿಯೊಂದರಲ್ಲಿ ಆಕಾರ ತಳೆಯುವ ವಿಧಾನದಲ್ಲಷ್ಟೇ ಕೃತಿಕಾರರ ಸೃಜನಶೀಲತೆಯು ವ್ಯಕ್ತಿ ವಿಶಿಷ್ಟ ನೆಲೆಯಲ್ಲಿ ವರ್ತಿಸಬಹುದು. ಕೃತಿಯಲ್ಲಿ ಸಾಮಾಜಿಕ ವಾಸ್ತವಗಳು ಕೇವಲ ನಕಲುಗಳಾಗಿ ಬರುವುದಿಲ್ಲ. ಕಲೆಗಾರಿಕೆಯ ಮಹತ್ವವಿರುವುದೇ ಈ ವಾಸ್ತವಗಳು ಮಾನವೀಯ ಆಕೃತಿಗಳಾಗಿ ಸ್ಥಿತ್ಯಂತರಗೊಳ್ಳುತ್ತವೆ ಎಂಬುದರಲ್ಲಿ. ಚಾರಿತ್ರಿಕವಾಗಿ ಹಾಗೂ ಸಾಮಾಜಿಕವಾಗಿ ಈ ದೃಷ್ಟಿಕೋನಗಳು ಎಷ್ಟು ಪರಿಣಾಮಕಾರಿಯಾಗಿ ಪ್ರಭಾವ ಬೀರಬಲ್ಲವು ಎಂಬುದರಲ್ಲಿ. ಹಾಗೆಂದು ಇದನ್ನು ಕವಿಯ ಹೊರಲೋಕದ ಸಂಗತಿಯಾಗಷ್ಟೇ ಪರಿಗಣಿಸಬೇಕಿಲ್ಲ. ಏಕೆಂದರೆ ಆತ್ಮಗತ ಸತ್ಯಲೋಕವೂ ಕೂಡ ಈ ಸಾಮಾಜಿಕ ವಾಸ್ತವಗಳನ್ನು ಆಧರಿಸಿಯೇ ರೂಪ ತಳೆದದ್ದಾಗಿರುತ್ತದೆ. ಹಾಗಾಗಿ ಕೃತಿಯು ಆತ್ಮಾಭಿವ್ಯಕ್ತಿಯ ಸಾಮಾಜಿಕ ವಾಸ್ತವಗಳನ್ನು ಹೊರತುಪಡಿಸಿದ್ದೆಂಬ ಗ್ರಹಿಕೆಯಲ್ಲಿ ಸೃಜನಶೀಲತೆಯನ್ನು ಶತಸಿದ್ಧವಾಗಿ ವ್ಯಕ್ತಿ ಪ್ರತಿಭೆ ಎಂದು ವ್ಯಾಖ್ಯಾನಿಸುವುದಾಗಲಿ, ಅದರ ಸ್ವಾಯತ್ತತೆಯನ್ನು ಪ್ರತಿಪಾದಿಸುವ ಭರದಲ್ಲಿ ಕಲೆಗಾಗಿ ಕಲೆ ಎಂದು ಹೇಳುವುದಾಗಲಿ ಕೇವಲ ಅರ್ಧ ಸತ್ಯವನ್ನಷ್ಟೇ ಗ್ರಹಿಸಿದಂತಾಗುತ್ತದೆ. ಕಲೆಯು ಸಾಮಾಜಿಕ ಬದ್ಧತೆಯನ್ನು ಒಪ್ಪಿ ಸ್ವೀಕರಿಸುವುದು ಈ ಕಾರಣಕ್ಕಾಗಿಯೇ ಅನಿವಾರ್ಯವಾಗುತ್ತದೆ. ಇಂತಹ ಕಲಾಕೃತಿಗೆ ಸಮಾಜವನ್ನು ವಿಮರ್ಶಿಸುವ, ತಿದ್ದುವ, ಮಾರ್ಗದರ್ಶನ ಮಾಡುವ ಅಧಿಕಾರ ತನ್ನಂತಾನೇ ಪ್ರಾಪ್ತವಾಗುತ್ತದೆ. ಸೃಜನಶೀಲತೆ ಎಂದರೆ ಕೇವಲ ಕೃತಿರಚನೆ ಎಂದಾಗದೆ ಮಾನವೀಯತೆಯ ನಿರ್ಮಾಣ ಎಂಬಂತಾಗುತ್ತದೆ. ಪ್ರತಿಭಾವಂತ ಕವಿಯ ಸೃಜನಶೀಲತೆ ಮಾನವೀಯತೆಯ ಈ ಎಳೆಯನ್ನು ಒಳಗೊಂಡಿರುವುದು ಖಚಿತ ಎಂದ ಮೇಲೂ ಈ ಕೃತಿಗಳ ಸಾಮಾಜಿಕ ಬದ್ಧತೆಯನ್ನು ಕುರಿತ ಪ್ರಶ್ನೆಗಳಿರಲು ಸಾಧ್ಯ. ಏಕೆಂದರೆ ಈ ಒಳಗೊಳ್ಳುವಿಕೆಯು ಕೇವಲ ತಾಂತ್ರಿಕ ಅಗತ್ಯದ ರಾಜಕಾರಣವಾಗಿರಲೂಬಹುದು. ಅನುಭವ ಪ್ರಾಮಾಣಿಕತೆಯ ಈ ಪ್ರಶ್ನೆಯೊಂದಿಗೆ ಸಾಮಾಜಿಕ ಬದ್ಧತೆಯು ಪರೀಕ್ಷೆಗೆ ಒಳಗಾಗಬೇಕಾಗುತ್ತದೆ. ಈ ಹೊಣೆಯನ್ನು ಒಪ್ಪಿಕೊಂಡು ಲೇಖಕರು ಮನುಕುಲದ ಘನತೆ, ಸಮಾನತೆ ಹಾಗೂ ಸ್ವಾತಂತ್ರ್ಯಗಳಿಗೆ ಬದ್ಧರಾಗುತ್ತಾರೆ. ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಮಾತ್ರ ರಾಜಿಯಾಗುವ ಪ್ರಶ್ನೆಯೇ ಅವರ ಮುಂದೆ ಇರುವುದಿಲ್ಲ. ಅನ್ಯಾಯ, ದಮನ, ಶೋಷಣೆಗಳ ವಿರುದ್ಧದ ಹೋರಾಟ ಎಂದರೆ ಅವರ ಪಾಲಿಗೆ ಎಂದೂ ಕೇವಲ ತಾತ್ವಿಕ ನೆಲೆಯದೆಂಬ ಅಮೂರ್ತ ಪ್ರತಿಕ್ರಿಯೆಯಲ್ಲ, ಬದಲಿಗೆ ಅವುಗಳಿಗೆ ಕಾರಣವಾದ ಶೋಷಕರ ವಿರುದ್ಧದ ನೇರ ಹೋರಾಟವೇ ಆಗಿರುತ್ತದೆ. ಪಾಪಗಳನ್ನು ಎಸಗುವ ಶತ್ರುಗಳನ್ನು ಗುರುತಿಸುವಾಗ ಈ ಪಾಪಗಳಲ್ಲಿ ತಾನೂ ಸೇರಿರಬಹುದು ಎಂಬಷ್ಟು ವಸ್ತುನಿಷ್ಠವಾದ ಶೋಧ ಈ ಹೋರಾಟದ ಹಿನ್ನೆಲೆಗೆ ಕೆಲಸ ಮಾಡುತ್ತಿರುತ್ತದೆ. ಇಂತಹ ಚಿಂತನೆಯನ್ನು ಒಪ್ಪುವುದು ಕೆಲವರಿಗೆ ಕಷ್ಟವಾಗಬಹುದು. ಏಕೆಂದರೆ ಇವರಿಗೆ ಸಾಹಿತ್ಯವು ಸ್ವಾಯತ್ತವಾದುದು ಎಂಬ ನಂಬಿಕೆ, ಸಾಮಾಜಿಕ ಬದ್ಧತೆ ಎಂಬುದು ಕೇವಲ ಅಮೂರ್ತವಾಗಲ್ಲದೆ ಕ್ರಿಯಾಶೀಲವಾಗಿಯೂ ಕಾಣಿಸಿಕೊಳ್ಳಬೇಕೆಂದು ಹೊರಟರೆ ಅಲ್ಲಿ ಕಲೆಯು ಉಳಿಯಲಾರದು ಎಂಬ ಚಿಂತನೆಯವರು. ಆದರೆ ಮಹಾಶ್ವೇತಾದೇವಿಯವರಂತಹ ಅಪರೂಪದ ಕಲಾವಿದರು ಸಾಮಾಜಿಕ ಚಳುವಳಿಗಳ ನೇತೃತ್ವವನ್ನು ವಹಿಸುವ ಸಾಮರ್ಥ್ಯದವರಾಗಿರುತ್ತಾರೆ. ಅವರು ಏಕಕಾಲಕ್ಕೆ ಲೇಖಕರೂ ಕ್ರಾಂತಿವೀರರೂ ಆಗಿರುತ್ತಾರೆ. ಹಾಗಾಗಿಯೇ ಇವರ ಕೃತಿಗಳೆಂದರೆ ಓದುಗರಿಗೆ ಉಣಬಡಿಸುವ ರಸದೌತಣಗಳಷ್ಟೇ ಆಗಿ ಉಳಿಯುವುದಿಲ್ಲ. ಅವುಗಳು ಸಮಾಜ ಪರಿವರ್ತನೆಯ ಆಶಯ, ಚಿಂತನೆಗಳು ಮಾತ್ರವಾಗಿರುವುದಿಲ್ಲ, ಬದಲಿಗೆ ಸಮಾಜ ಪರಿವರ್ತನೆಯಲ್ಲಿ ನೇರವಾಗಿ ಭಾಗವಹಿಸುವ ಆಯುಧಗಳಾಗುತ್ತವೆ. ಖಡ್ಗವಾಗಲಿ ಕಾವ್ಯ ಎಂಬ ಆಶಯವನ್ನು ವಾಸ್ತವವಾಗಿಸಲು ಕ್ರಿಯಾಶೀಲವಾಗುತ್ತವೆ. ದಂತ ಗೋಪುರಗಳಲ್ಲಿ ನೆಲೆಸುವ ಲೇಖಕರಿಗೆ ಇದು ಸಾಧ್ಯವಾಗುವ ಕೆಲಸವಲ್ಲ. ಲೇಖಕರು ಸಮಾಜದ ಆಗುಹೋಗುಗಳೊಂದಿಗೆ ತಮ್ಮ ಬದುಕಿಗೆ ಇರುವ ಸಂಬಂಧವನ್ನು ಸ್ಪಷ್ಟಪಡಿಸುವ ಮೂಲಕವೇ ತಮಗಿರುವ ಸಾಮಾಜಿಕ ಬದ್ಧತೆಗೆ ಪ್ರಮಾಣವನ್ನು ಒದಗಿಸಬೇಕಾಗುತ್ತದೆ. ಇದು ಸುಲಭದ ಕೆಲಸವಲ್ಲ. ವೈಯಕ್ತಿಕ ಬದುಕಿನ ಕಷ್ಟನಷ್ಟಗಳಿಗೆ ಹೆದರಿ ಯಾವುದೇ ರಾಜಿ ಸಂಧಾನಗಳಿಗೆ ಸಿದ್ಧರಾಗುವವರಿಗೆ ಈ ನಿಲುವು ಅಸಾಧ್ಯ. ಆದರೆ ನಿಜವಾಗಿ ಮುಳುಗುತ್ತಿರುವ ವ್ಯಕ್ತಿಗೆ ಹುಲ್ಲು ಕಡ್ಡಿಯಾದರೂ ಆಸರೆಯಾದೀತೇ ಹೊರತು ದಡದಲ್ಲಿ ನಿಂತು ಕೂಗುವವರ ಧ್ವನಿಯು ಯಾವ ಆಸರೆಯನ್ನೂ ಒದಗಿಸಲಾರದು. ಅವರ ಅಳು, ಕಿರುಚಾಟ ಅಥವಾ ಆಶ್ವಾಸನೆಗಳು ಯಾವ ನೆರವಿಗೂ ಒದಗುವಂಥದ್ದಲ್ಲ.